ಕೇಂದ್ರ ಸರ್ಕಾರದ ಕೌಶಲ್ಯಾಭಿವೃದ್ಧಿ ನಿಗಮ ಹಾಗೂ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ-ಉದ್ಯೋಗ ತರಬೇತಿ ಸಂಸ್ಥೆ ವತಿಯಿಂದ ಹಾಸನದ ಆರ್ ಸೆಟ್ಟಿ ತರಬೇತಿ ಸಂಸ್ಥೆಯಲ್ಲಿ ನಿರುದ್ಯೋಗಿ ಯುವಕರಿಗೆ ಮೂವತ್ತು ದಿನಗಳ ಕಾಲ ಉಚಿತ electric motor rewinding, pump set repair ತರಬೇತಿ ಹಮ್ಮಿಕೊಳ್ಳಲಾಗಿದೆ. ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷ ಒಳಗಿನ ನಿರುದ್ಯೋಗಿ ಯುವಕರಿಗೆ ಊಟ, ವಸತಿ ಸೇರಿದ ಉಚಿತ ತರಬೇತಿ ಆಯೋಜಿಸಲಾಗಿದೆ.
ಪಿಚ್ಗಳು ಬರ್ತವೆ. ತರಬೇತಿ ಇರ್ಬೋದು, ವಸತಿ ಸೌಕರ್ಯ ಇರ್ಬೋದು, ಊಟದ ಸೌಕರ್ಯ ಇರ್ಬೋದು, ಮತ್ತೆ
ದೂರದರ್ಶನದೊಂದಿಗೆ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವಉದ್ಯೋಗ ತರಬೇತಿ ಸಂಸ್ಥೆಯ ನಿರ್ದೇಶಕ ಸುಚಿತ್ ಕುಮಾರ್, ಕೇಂದ್ರ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮವಾಗಿದ್ದು, ಎಲೆಕ್ಟ್ರಿಕ್ ಮೋಟಾರ್ ವೈಂಡಿಂಗ್ ಬಗ್ಗೆ ತರಬೇತಿ ನೀಡಲಾಗುತ್ತಿದೆ.
ನಾವು ಸ್ವ ಸ್ವಂತ ಉದ್ಯೋಗ ಮಾಡೋದಕ್ಕೆ ಪ್ರೇರೇಪಣೆಯನ್ನು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಎಂಟರ್ಪ್ರಿನರ್ಶಿಪ್ ನಾವು ಯಾವ ಯಾವ ಆಕ್ಟಿವಿಟಿಗೆ
ಶಿಬಿರದಲ್ಲಿ ಇಪ್ಪತ್ಮೂರು ವಿದ್ಯಾರ್ಥಿಗಳು ಇದ್ದು, ಅವರನ್ನು ಕೌಶಲ್ಯಭರಿತರನ್ನಾಗಿ ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದರು.
ಅವನು ಅದಲ್ಲದೆ ಜೀವನದಲ್ಲಿ ಒಬ್ಬ ಸ್ವ ಯಶಸ್ವಿ ಉದ್ದಿಮೆದಾರನಾಗಿರೋದಕ್ಕೆ ಯಾವ ಯಾವ ಸ್ಕಿಲ್ಗಳ ಅವಶ್ಯಕತೆ ಇದೆ, ಯಾವ ರೀತಿ ಅವನು ಸಮಾಜದಲ್ಲಿ ಬದುಕಬೇಕು ಅನ್ನೋದನ್ನು ಸಹ ನಾವು ಇದರಲ್ಲಿ ತಿಳಿಸ್ಕೊಡ್ತಾ ಇದೀವಿ.
ಶಿಬಿರಾರ್ಥಿ ಶಶಾಂಕ್, ಮೋಟಾರ್ ರಿವೈಂಡಿಂಗ್ ತರಬೇತಿ ನೀಡುವ ಬಗ್ಗೆ ವಿಷಯ ತಿಳಿದು ಇಲ್ಲಿ ಕಲಿಯಲು ಬಂದಿದ್ದೇನೆ.
ಕಾಲಿಟ್ಟಿದ್ದೀವಿ. ಶುರುವಾಗಿ ಹದಿನಾಲ್ಕು ದಿನ ಕಳೆತೀಗ.
ಇದರಿಂದ ಸ್ವಉದ್ಯೋಗ ಕೈಗೊಳ್ಳಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಇದರಲ್ಲಿ ತುಂಬಾ ಇದರಲ್ಲಿ ತುಂಬಾ ವಿಷಯ ಕಲಿತೀವಿ. ಇದು ಸಬ್ಮರ್ಸಿಬಲ್ ಮೋಟರ್ ಆಗಲಿ, ಇದ್ರ ಬಗ್ಗೆ ಏನು ಅಂತಾನೆ ಗೊತ್ತಿರಲಿಲ್ಲ. ಬರೀ ಆನ್ ಆನ್ ಮಾಡೋದು, ಆಫ್ ಮಾಡೋದು ಅಷ್ಟೇ ಗೊತ್ತಿತ್ತು. ಇಲ್ಲಿ ಬಂದಾದ್ಮೇಲೆ ಇದರ ವೈಂಡಿಂಗ್ ಹೇಗಿದೆ, ಯಾವ ತರ ಸ್ಲಾಟ್ ಕೂರಿಸ್ಬೇಕು, ಎಲ್ಲ ವಿಷಯ ಕೂಲಂಕುಷವಾಗಿ ಎಲ್ಲ ಕಲಿತಿದ್ದೀವಿ.
ಮತ್ತೊಬ್ಬ ಶಿಬಿರಾರ್ಥಿ ನಂದೀಶ್, ತರಬೇತಿ ಪಡೆದ ನಂತರ ತಾವೂ ಕೂಡ ಹಲವು ಮಂದಿಗೆ ಈ ರೀತಿ ತರಬೇತಿ ನೀಡುವ ಉದ್ದೇಶ ಹೊಂದಿದ್ದೇನೆ ಎಂದು ಹೇಳಿದರು.
ನಮಗೂ ಇದು ಮೋಟ್ರ್ ಬಗ್ಗೆ ಗೊತ್ತಿರಲಿಲ್ಲ, ಬರೀ ಆನ್ ಮಾಡೋದು ಆಫ್ ಮಾಡೋದು ಅಷ್ಟೇ ಗೊತ್ತಿತ್ತು. ಇಲ್ಲಿ ಬಂದು ಫಸ್ಟ್ ದಿನ ಬಂದರು, ಆಮೇಲೆ ಸರ್ ಬಂದರು. ಅದಾದಮೇಲೆ ಮೋಟ್ರ್ ಬಗ್ಗೆ ಹೇಳಿದರು, ಕಾಯಿಲ್ ಹೆಂಗೆ ಕೂರ್ಸೋದು, ಎಷ್ಟು ಸ್ಲಾಟ್ ಇರುತ್ತೆ, ಆರ್ ಪಿ ಎಮ್ ಬಗ್ಗೆ ಎಲ್ಲ ಹೇಳ್ಕೊಟ್ರು. ಊಟ ತಿಂಡಿ ಎಲ್ಲ ಚೆನ್ನಾಗಿದೆ, ಏನೂ ಇಲ್ಲ. ನೆಕ್ಸ್ಟ್ ಬರೋರು ತುಂಬ ಅನುಕೂಲ ಇದೆ.